ಬಿಜೆಪಿ ಸರ್ಕಾರ ಇದ್ದಾಗ ಸ್ವಾಮೀಜಿ ಅವರು ಇದ್ದಿದ್ದು ಈಗ ಇದ್ದಿದ್ದು ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಾ ಇದೆ.
ಇಲ್ಲ ಇಲ್ಲ, ನಂದು ನಂದು ನೋಡ್ರಿ, ನಂದು ಯಾವತ್ತೂ ಸ್ಟ್ಯಾಂಡು ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಒಂದು ಇವ್ರಿಗೇನೋ ಒಂಬತ್ತು ತಿಂಗಳು ಟೈಮ್ ಕೊಟ್ಟೆ ಶಾಂತವಾಗಿ, ಅವ್ರು ಐದು ವರ್ಷ ಟೈಮ್ ಕೊಟ್ಟಿದ್ವಿ. ಅದಾದಮೇಲೆ ಮತ್ತೊಂದು ವರ್ಷ ಅಧಿಕಾರಕ್ಕೆ ಬಂದಾಗ ಶಾಂತವಾಗಿದ್ವಿ. ಯಾವಾಗ ನಿಮ್ಮ ಉಪವಾಸ ಸತ್ಯಾಗ್ರಹ ಕೈಗೊಂಡಾಗ ಮಾತು ಕೊಟ್ಟರು, ಕೊಟ್ಟು ಮತ್ತೆ ತಪ್ಪಿದ ಉಗ್ರ ಹೋರಾಟ ಮಾಡಿವಿ. ಮತ್ತು ಈಗ ಒಂಬತ್ತು ತಿಂಗಳು ಬಂದವರು ಇವರು ಶಾಂತವಾಗಿ ಹೇಳೇವಿ, ಹನ್ನೆರಡು ಜಿಲ್ಲೆ ಮುಗಿತೈತಿ.
ಅಲ್ಲ, ಅಧಿಕಾರದಲ್ಲಿ ಇರ್ಲಿಕ್ಕಿಂತ ಮೊದಲು ಕಾಂಗ್ರೆಸ್ನವರು ನಿಮ್ ಜೊತೆಗೆ ಎಷ್ಟರ ಮಟ್ಟಿಗೆ ಸಪೋರ್ಟಿವ್ ಆಗಿದ್ರು, ಅಧಿಕಾರಕ್ಕೆ ಬಂದ ಮೇಲೆ ಅದು ಅಲ್ಲ ಸ್ವಾಮೀಜಿ, ಒಂಬತ್ತು ತಿಂಗಳಲ್ಲಿ ಒಂದು ದಿನ ನಿಮ್ಮನ್ನು ಕರೆದು ಮಾತಾಡ್ಸ್ಲಿಲ್ಲಲ್ಲ, ಇದೆಂತ ದುರಂತ ಅನ್ಸಂಗಿಲ್ವಾ ಇದು?
ಮುಗಿದ ಮೇಲೆ ಈಗ ನೋಡ್ರಿ, ಅವ್ರ ಬಗ್ಗೆ ನಾ ತಿರ್ಕೇಶನ್ ಅವ್ರು ಹೆಂಗಿದಾರೋ ನೋಡ್ರಿ, ಎಲ್ಲ ರಾಜಕಾರಣಿಗಳಲ್ಲಿ ಮಾತಾಡ್ಸಿ ಅದು ಐ ನೀವೇ ಮಾಧ್ಯಮದಲ್ಲಿ ಹಾಕ್ರಿ ಎಲ್ಲ ಕಡೆ ಮಾಡ್ಯಾರ ಅಂತೇಳಿ.
ಅಲ್ಲ,
ಆದರೆ ನನಗೆ ಅವ್ರು ಮಾಡಿರ್ತಕ್ಕಂಥ ನಡೆ, ಅವ್ರು ತೋರಿಸ್ತಕ್ಕಂಥ ನಿರಾಸಕ್ತಿ,
Panchamasali ಕುಟುಂಬದ ಅವಮಾನ ಅಲ್ವಾ ಇದು?
ಅಲ್ಲ, ನಿಮ್ ಈಗ ರಾಜ್ಯದಲ್ಲಿ
ಅದನ್ನು ಬೇಜಾರೈತಿ.
Panchamasali ಕುಟುಂಬ ಅವಮಾನ ಅಲ್ವಾ ಇದು?
ಅತಿ ದೊಡ್ಡ ಸಮುದಾಯ ಸಮಾಜ
ನಾನದು ನಾ ಬೇಜಾರಂತ ಮಾಡ್ಕೊಳಕ್ಕೆ ಹೋಗೋದಿಲ್ಲ ನಾನು ಪೂರ್ತಿ.
Panchamasali ಕುಟುಂಬ
ಯಾಕಂದ್ರೆ ನನ್ನ ಹೋರಾಟ ಐತಲ್ಲ, ಅವ್ರು ಎಷ್ಟೇ ಅಲಕ್ಷ್ಯ ಮಾಡಲಿ ನಿರ್ಲಕ್ಷ್ಯ ಮಾಡಲಿ, ನಮಗೆ ಗೊತ್ತೈತಿ ಏನು ಮಾಡ್ಬೇಕಂತ ಗೊತ್ತೈತಿ.
ಅದು
ಆ ಸಂದರ್ಭ ಬಂದಾಗ ಸೂಕ್ತವಾಗಿರ್ತಕ್ಕಂಥ ಹೋರಾಟ ಮೂಲಕ ಉತ್ತರ ಕೊಡ್ತೀವಿ.
ಅಲ್ಲ, Panchamasali ಏನು ಅನ್ನೋದು ಈ ಸರ್ಕಾರಕ್ಕೆ ಇನ್ನೂ ಗೊತ್ತಾಗಿಲ್ಲ ಅಥವಾ ಅದ್ರದ್ದು ಇದು ಗೊತ್ತಾಗಿಲ್ವಾ ಹೆಂಗೆ?
ಅಲ್ಲ, ಮುಂದೆ ಗೊತ್ತಾಗತ್ತೆ ಅವ್ರಿಗೆ ಏನಂತ. ಈಗೇನು ನಮಗೆ ಒಂಬತ್ತು ತಿಂಗಳು ಮಾತು ಕೊಟ್ಟು ತಪ್ಪಿ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ಯಾರಲ್ಲ, ಅವ್ರೇನು ತಿಳ್ಕೊಂಡಾರೆ, ಇವ್ರು ಹೆಂಗೋ ರೋಡ್ ತಗೊಂಡು ಸುಖ ಆಗೋದಂತ ತಿಳ್ಕೊಂಡಾರ. ಬಟ್ ಒಳಗಡೆ ನಮ್ಮೆಲ್ಲರ ಮನಸ್ಸಿನ ನೋವು ಐತಿ.
ಎಸ್.
ಆ ನೋವನ್ನು ಯಾವ ಸರಿಪಡಿಸ್ಬೇಕು? ಹದಿನೆಂಟು ಜಿಲ್ಲೆ ಆಗುತ್ತಿಲ್ಲ ಈಗ, ಹನ್ನೆರಡು ಮುಗಿಸೇವಿ, ಗುಲ್ಬರ್ಗ, ನಾಳೆ ಕಾರವಾರ ಐತಿ. ಹದಿನೆಂಟು ಜಿಲ್ಲೆ ಆದಮೇಲೂ ಸ್ಪಂದನೆ ಮಾಡಿದ್ರು, ಸಹಕಾರ ಮಾಡಿದ್ರು ಅಂದರೆ ಅನಿವಾರ್ಯವಾಗಿ ನಾವು ಉಗ್ರ ಹೋರಾಟ ಮಾಡ್ತಾ ನಿಮ್ಮ ಕೇಳೇ ನಿಮ್ಮ ನಿಮ್ಮ ಹತ್ರ ಬಂದೇ ಅದು ಘೋಷಣೆ ಮಾಡ್ತೀವಿ. ಹ್ಞೂ ಅದಕ್ಕೆ ನಾವು ಬದ್ಧತೆ. ಪಾಪಿ ಹೊಸ್ತಾ ಬಂದಾರಂತ ಒಂದು ಒಂಬತ್ತು ನೋಡೇವಿ, ಇವ್ರದ್ದು ನೋಡ್ತೇವೆ, ಅವ್ರದ್ದು ನೋಡ್ತೇವೆ, ಆಮೇಲೆ
ಅಲ್ಲ, ನಮ್ಮದು ಕಾಳಜಿ ಏನಂತಂದ್ರೆ ಒಂದಿನ ನಿಮ್ಮನ್ನ ಕರೆದು ಮಾತಾಡ್ಲಿಲ್ಲಲ್ಲ, ಇಷ್ಟು ದೊಡ್ಡ ಸಮುದಾಯ ಐತಿ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರಾಕತ್ತೀರಿ,
ಹೌದು.
ನಿಮ್ಮಿಂದ ಕುರ್ಚಿ ಮೇಲೆ ಕುಂತಾರ.
ರಾತ್ರಿ ಹಗಲಿ ಸ್ಟ್ರಗಲ್ ಮಾಡೀರಿ.
ಏನು ಅವ್ರು ಅವ್ರು ತಿಳ್ಕೊಬೇಕಲ್ಲ, ಅವ್ರು ಯಾರಿಂದ ಬಂದೇವಿ, ಯಾವ ಸಮಾಜದ ಋಣ ಐತಿ, ಆ ಋಣ ತೀರಿಸ್ಬೇಕನ್ನುವಂಥ ಒಂದು ಪರಿಜ್ಞಾನ ಅವ್ರಿಗಿಲ್ಲ.
ಎಸ್.
ಅದಕ್ಕೆ ನಾನು ಮೊದಲೇ ಒಂದೇ ಸರಿ ಇದು ಮಾಡೋ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಕೊಡೋಣ ಅಂತ ನಾನು ಸುಮ್ಮನೆ ಇಲ್ಲಿಕ ಅವ್ರು ಏನು ಮಾಡ್ತಾರೆ ಸ್ವಾಮೀಜಿ, ಇನ್ನೂ ಹನ್ನೆರಡು ಜಿಲ್ಲೆ ಮುಗಿಸಿ ಬೆಂಗಳೂರಿಗೆ ಬಂದಿಲ್ಲ, ಬಂದಾಗ ಮಾತಾಡ್ತಾವೆ ಅಂತಾರೆ. ಅದು ಮುಗಿಸ್ತಾರೆ, ಮುಗಿಸ್ಕೊಂಡು ಅದು ಮಾತಾಡ್ತೀವಿ.
ಈಗ ಈ ಅಧಿವೇಶನದಲ್ಲಿ ಏನ್ ಪ್ರೆಷರ್ ಹಾಕಿಸ್ತೀರಿ?
ಈಗ ನಾವು ಏನು ಮಾಡ್ತೀವಿ, ಫಸ್ಟ್ ಈಗ ನಮ್ಮ ನೀತಿ ಸಮಿತಿ ಐತಿ, ನಮ್ಮ ಭಕ್ತಾದಿಗಳ ಮೀಟಿಂಗ್ ಕರೆದೇವೆ ಉಳುವೆಯಲ್ಲಿ. ಅದಾದಮೇಲೆ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಜನಪ್ರತಿನಿಧಿ ಮೀಟಿಂಗ್ ಕರಿತಾ ಇದ್ದೀವಿ. ತೀರ್ಥಕ್ಷೇತ್ರದಿಂದ ಹೆಂಗೋ ಆಷಾಢ ಸ್ಟಾರ್ಟ್ ಆಕೈತಿ, ಅಲ್ಲಿ ಮೀಟಿಂಗ್ ಕರೆದು ಅವರು ಚರ್ಚೆ ಮಾಡಿ ಅವ್ರಿಗೆಲ್ಲರೂ ಒತ್ತಡ ಹಾಕ್ತೀವಿ. ಜೂನ್ ಜುಲೈಯಲ್ಲಿ ಏನು ಮಳೆಗಾಲ ಅಧಿವೇಶನ ಆಗುತ್ತೆ, ನೀವೆಲ್ಲ ಮಾತಾಡೋಣ. ಮಾತಾಡದೆ ಹೋದರೆ ಏನು ಮಾಡ್ಬೇಕು ಅನ್ನೋದು ನಾನು ತೀರ್ಮಾನ ಮಾಡ್ತೀನಿ. ನಾಳೆ ಉಳಿವಿ ಮೀಟಿಂಗ್ ಚರ್ಚೆ ಮಾಡ್ತೀನಿ.
ಓಕೆ.
ಓಕೆ.